ಬಿಜೆಪಿಯಲ್ಲಿ ಗದ್ದಿಗೌಡರು ಅತ್ಯಂತ ಗಟ್ಟಿಯಾದ ಬೇರನ್ನು ಹೊಂದಿರ್ತಕ್ಕಂಥ 20 ವರ್ಷ 4 ಅವಧಿಯಾಗಿದ್ದಾರೆ.
ಹ್ಮ್. ಹ್ಮ್.
ಮತ್ತೆ ಪಕ್ಷ ಅವ್ರ ಮೇಲೆ ಗೆಲ್ಲುವ ಕುದುರೆ ಅನ್ನುವಂಥದ್ದು ಟಾಸ್ಕ್. ಈ ಒಂದು ಅನುಭವ ಇರತಕ್ಕಂಥ ಗದ್ದಿಗೌಡರನ್ನ 30 ಆಸುಪಾಸಿನಲ್ಲಿರ್ತಕ್ಕಂಥ ಸಂಯುಕ್ತ ಅವರು ಹೇಗೆ ಎದುರಿಸ್ತಾರೆ?
ಸರ್, ಗದ್ದಿಗೌಡರನ್ನ ಎದುರಿಸೋದ್ಕಿಂತಲೂ ಹೆಚ್ಚಾಗಿ ಜನರಿಗೋಸ್ಕರ ನಾವು ಏನು ಕೆಲಸ ಮಾಡಿದ್ವಿ ಅನ್ನೋದು ಅಷ್ಟೇ ಮುಖ್ಯ. ಯಾಕಂದರೆ 20 ವರ್ಷ ಅವರು ಸತತವಾಗಿ ಅಧಿಕಾರದಲ್ಲಿದ್ದಾಗ ಜನರಿಗೋಸ್ಕರ ಏನು ಕೆಲಸಗಳನ್ನು ಮಾಡಿದ್ದಾರೆ ಅದನ್ನು ಅವ್ರು ಮುಂದಿಟ್ಕೊಳ್ಳಿ. ನಾನು ಜನರಿಗೋಸ್ಕರ ನಾನು ಏನು ಕೆಲಸ ಮಾಡಿದ್ದೀನಿ ಅನ್ನೋದು ನಾನು ಮುಂದಿಟ್ಕೊಂಡು ಈ ಚುನಾವಣೆ ನಾನು ಎದುರಿಸಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂತಂದರೆ ನಾವು ಪ್ರತಿಯೊಬ್ಬರು ಇದ್ರೂ ಕೂಡ ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ ನಾವು ಜನರಿಗೆ ಸೇವೆ ಮಾಡೋದೇ ನಮ್ಮ ಮೂಲ ಉದ್ದೇಶ. ಸೊ ಅದಕ್ಕಾಗಿ ಈಗ ಕುಡಚಿ ಬಾಗಲಕೋಟೆ ರೈಲ್ವೆ ಆಗಿರ್ಬೋದು ಅಥವಾ ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದಾಗಿರ್ಬೋದು, 2 ಸರಿ ನಾವು ಬರಗಾಲಕ್ಕೆ ತತ್ತರಿಸಿದ್ದೀವಿ. ಸೊ ಅದಕ್ಕಾಗಿ ಅದ್ರದ್ದು ಏನಾದರೂ ಒಂದು ಸಹಾಯ ಸಹಕಾರ ಕೇಂದ್ರ ಸರ್ಕಾರದಿಂದ ಆಗಿರಬಹುದು. ಈ ಯಾವುದೇ ವಿಷಯಗಳಲ್ಲಿ ಯಾವುದೇ ಧ್ವನಿಯನ್ನು ನಮ್ಮ ಸಂಸದರು ಮೇಲೆ ಪಾರ್ಲಿಮೆಂಟಲ್ಲಿ ಎತ್ತಿಲ್ಲ. ಸೊ ನನ್ನ ಒಂದು ಗುರಿ ಏನು ಅಂತಂದರೆ ಸಾಮಾನ್ಯ ಜನರು, ಬಾಗಲಕೋಟೆ ಯಾವ ಜನರು ನಮ್ಮ ವಿಶ್ವಾಸವನ್ನು, ನನ್ನ ವಿಶ್ವಾಸ ಇಟ್ಟು ನಮಗೇನು ಮತವನ್ನು ನೀಡ್ತಾರೆ ಅವರ ಒಂದು ಆಶಾಭಾವನೆಯನ್ನು ನಾವು ಕೇಂದ್ರ ಸರ್ಕಾರದಲ್ಲಿ ಎತ್ತಬೇಕು ಅನ್ನೋದೇ ನನ್ನ ಒಂದು ಗುರಿ ಸರ್.
ಬಿಜೆಪಿಯಲ್ಲಿ ಗದ್ದಿಗೌಡರು ಅತ್ಯಂತ ಗಟ್ಟಿಯಾದ ಬೇರನ್ನು ಹೊಂದಿರ್ತಕ್ಕಂಥ 20 ವರ್ಷ 4 ಅವಧಿಯಾಗಿದ್ದಾರೆ.
ಹ್ಮ್. ಹ್ಮ್.
ಮತ್ತೆ ಪಕ್ಷ ಅವ್ರ ಮೇಲೆ ಗೆಲ್ಲುವ ಕುದುರೆ ಅನ್ನುವಂಥದ್ದು ಟಾಸ್ಕ್. ಈ ಒಂದು ಅನುಭವ ಇರತಕ್ಕಂಥ ಗದ್ದಿಗೌಡರನ್ನ 30 ಆಸುಪಾಸಿನಲ್ಲಿರ್ತಕ್ಕಂಥ ಸಂಯುಕ್ತ ಅವರು ಹೇಗೆ ಎದುರಿಸ್ತಾರೆ?
ಸರ್, ಗದ್ದಿಗೌಡರನ್ನ ಎದುರಿಸೋದ್ಕಿಂತಲೂ ಹೆಚ್ಚಾಗಿ ಜನರಿಗೋಸ್ಕರ ನಾವು ಏನು ಕೆಲಸ ಮಾಡಿದ್ವಿ ಅನ್ನೋದು ಅಷ್ಟೇ ಮುಖ್ಯ. ಯಾಕಂದರೆ 20 ವರ್ಷ ಅವರು ಸತತವಾಗಿ ಅಧಿಕಾರದಲ್ಲಿದ್ದಾಗ ಜನರಿಗೋಸ್ಕರ ಏನು ಕೆಲಸಗಳನ್ನು ಮಾಡಿದ್ದಾರೆ ಅದನ್ನು ಅವ್ರು ಮುಂದಿಟ್ಕೊಳ್ಳಿ. ನಾನು ಜನರಿಗೋಸ್ಕರ ನಾನು ಏನು ಕೆಲಸ ಮಾಡಿದ್ದೀನಿ ಅನ್ನೋದು ನಾನು ಮುಂದಿಟ್ಕೊಂಡು ಈ ಚುನಾವಣೆ ನಾನು ಎದುರಿಸಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕಂತಂದರೆ ನಾವು ಪ್ರತಿಯೊಬ್ಬರು ಇದ್ರೂ ಕೂಡ ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ ನಾವು ಜನರಿಗೆ ಸೇವೆ ಮಾಡೋದೇ ನಮ್ಮ ಮೂಲ ಉದ್ದೇಶ. ಸೊ ಅದಕ್ಕಾಗಿ ಈಗ ಕುಡಚಿ ಬಾಗಲಕೋಟೆ ರೈಲ್ವೆ ಆಗಿರ್ಬೋದು ಅಥವಾ ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದಾಗಿರ್ಬೋದು, 2 ಸರಿ ನಾವು ಬರಗಾಲಕ್ಕೆ ತತ್ತರಿಸಿದ್ದೀವಿ. ಸೊ ಅದಕ್ಕಾಗಿ ಅದ್ರದ್ದು ಏನಾದರೂ ಒಂದು ಸಹಾಯ ಸಹಕಾರ ಕೇಂದ್ರ ಸರ್ಕಾರದಿಂದ ಆಗಿರಬಹುದು. ಈ ಯಾವುದೇ ವಿಷಯಗಳಲ್ಲಿ ಯಾವುದೇ ಧ್ವನಿಯನ್ನು ನಮ್ಮ ಸಂಸದರು ಮೇಲೆ ಪಾರ್ಲಿಮೆಂಟಲ್ಲಿ ಎತ್ತಿಲ್ಲ. ಸೊ ನನ್ನ ಒಂದು ಗುರಿ ಏನು ಅಂತಂದರೆ ಸಾಮಾನ್ಯ ಜನರು, ಬಾಗಲಕೋಟೆ ಯಾವ ಜನರು ನಮ್ಮ ವಿಶ್ವಾಸವನ್ನು, ನನ್ನ ವಿಶ್ವಾಸ ಇಟ್ಟು ನಮಗೇನು ಮತವನ್ನು ನೀಡ್ತಾರೆ ಅವರ ಒಂದು ಆಶಾಭಾವನೆಯನ್ನು ನಾವು ಕೇಂದ್ರ ಸರ್ಕಾರದಲ್ಲಿ ಎತ್ತಬೇಕು ಅನ್ನೋದೇ ನನ್ನ ಒಂದು ಗುರಿ ಸರ್.